ಸ್ನೇಹಿತರೆ ನಮಸ್ಕಾರ. ಇಲ್ಲಿ ತುರುವೇಕೆರೆ ಹತ್ರ ನೀರ್ಗುಂದಕ್ಕೆ ಈಗ ಹೋಗ್ತಾ ಇದ್ದೀನಿ. ನೋಡೋಣ ಬನ್ನಿ, ವ್ಯಾಪಾರ ಎಷ್ಟಾಗುತ್ತೆ ಏನೋ ಎಲ್ಲ ತಿಳಿಸ್ತೀನಿ. ನೋಡಿ, ವ್ಯಾಪಾರ ಮಾಡೋರು ಆರಾಮಾಗಿ ಮನೇಲಿರೋರು ಆರಾಮಾಗಿ ಏ ಒಂದು ಹತ್ತರಿಂದ ಹದಿನೈದು ಸಾವಿರ ಬಂಡವಾಳ ಹಾಕ್ಕೊಂಡು ಆರಾಮಾಗಿ ವ್ಯಾಪಾರ ಮಾಡ್ಬೋದು. ವ್ಯಾಪಾರ ಮಾಡಿ ಡೈಲಿ ಒಂದು ಸಾವಿರ ಸಾವಿರದ ಇನ್ನೂರು ಸಂಪಾದನೆ ಮಾಡ್ಬೋದು. ನೋಡಿ ಸ್ನೇಹಿತರೆ ಸ್ನೇಹಿತರೆ ಇವತ್ತಿಂದು ವ್ಯಾಪಾರ ಮುಗೀತು. ಇವಾಗ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆರು ಸಾವಿರ ರೂಪಾಯಿ ವ್ಯಾಪಾರ ಆಯಿತು. ನೋಡಿರಿ, ಬಳೆ ಅರ್ಧ ತೊಟ್ಲು ಖಾಲಿ ಐತೆ. ಬಳೆದು ಅರ್ಧ ಬಳೆದು ಒಂದು ಮೂರು ಸಾವಿರ ಮತ್ತು ಬೇರೆ ಬೇರೆ ಐಟಮ್ ಎಲ್ಲ ಮೂರು ಸಾವಿರ ರೂಪಾಯಿ ವ್ಯಾಪಾರ ಆಯಿತು. ಆರು ಸಾವಿರ ರೂಪಾಯಿ ಆಯ್ತು ಇವತ್ತು. ಟೈಮಲ್ಲೇ ಎರಡು ಗಂಟೆ. ಒಂದೊಂದು ದಿವಸ ಐದು ಗಂಟೆ ಆದರೂ ಐದು ಸಾವಿರ ರೂಪಾಯಿ ಆಗಿರಲ್ಲ. ಇವತ್ತು ಬೇಗ ಬೇಗ ವ್ಯಾಪಾರ ಆಯಿತು. ವ್ಯಾಪಾರ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಟೋಟ್ಲ್ ಆರು ಸಾವಿರ ರೂಪಾಯಿ ಐತೆ. ಆರು ಸಾವಿರ ರೂಪಾಯಿಗೆ ನಮಗೆ ಸಾವಿರದ ಎಂಟುನೂರು ರೂಪಾಯಿ ಸಿಗುತ್ತೆ. ಸಾವಿರಕ್ಕೆ ಮುನ್ನೂರು ರೂಪಾಯಿ ಲೆಕ್ಕಕ್ಕೆ ಈಗ ಸಾವಿರದ ಎಂಟುನೂರು, ಅದ್ರಾಗ ಒಂದು ಇನ್ನೂರು ಖರ್ಚಾಗಿರುತ್ತೆ. ಒಂದು ಒಂದೂವರೆ ಸಾವಿರ ರೂಪಾಯಿ ಲಾಭ ಸಿಕ್ಕೈತೆ ಸ್ನೇಹಿತರೆ. ನೋಡಿ, ಆರಾಮಾಗಿ ವ್ಯಾಪಾರ ಮಾಡ್ಬೋದು. ನೋಡಿ, ಎಲ್ಲ ಆರಾಮಾಗಿರೋರು ಏನೋ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಬಂಡವಾಳ ಹಾಕ್ಕೊಂಡು ವ್ಯಾಪಾರ ಮಾಡ್ಕೊಂಡು ಆರಾಮಾಗಿ ಮಾಡ್ಬೋದು. ನೋಡಿ, ಮಾಡೋಂಥವ್ರು ಮಾಡಿ ಆರಾಮಾಗಿ ಮಾಡ್ಬೋದು. ಹಳ್ಳಿ ವ್ಯಾಪಾರ, ಜಾತ್ರೆ ವ್ಯಾಪಾರ ಎಲ್ಲ ಮಾಡ್ಬೋದು. ನೋಡಿ ಸ್ನೇಹಿತರೆ, ಈಗ ವ್ಯಾಪಾರ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಟಾಟಾ ಬಾಬಾಯ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.